ಕೇಸ್ ಯಾಕೆ ದಾಖಲಿಸಿಲ್ಲ ನಾಗೇಂದ್ರ ಮೇಲೆ? ನೀವು ಅವತ್ತು ಹೇಳಿದ್ರಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಈ ತಕ್ಷಣ 302 ಮೊಕದ್ದಮೆ ದಾಖಲಿಸಬೇಕು ಈಶ್ವರಪ್ಪನವ್ರ ಮೇಲೆ ಅಂತ ಹೇಳಿ. ಯಾಕೆ 302 ಮೊಕದ್ದಮೆ ದಾಖಲಿಸಿಲ್ಲ? ಯಾಕೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರನ್ನ ಸೇರಿಸಿಲ್ಲ? ಇದೆಲ್ಲವನ್ನು ಸೇರಿಸಿ ಕೇಸ್ ರಿಜಿಸ್ಟರ್ ಮಾಡೋದ್ರ ಜೊತೆಗೆ ರಾಜೀನಾಮೆಗೂ ಕೂಡ ನಾನು ಆಗ್ರಹಿಸ್ತೇನೆ. ಇದು ನಿನ್ನೆವರೆಗೂ ಅವರು ಕಾಯ್ದದ್ದನ್ನು ನೋಡಿದ್ರೆ ಇವತ್ತು ರಾಜೀನಾಮೆಯನ್ನು ಒಂದ್ ಕಡೆ ನಮ್ಮ ಹೋರಾಟ, ಇನ್ನೊಂದು ಕಡೆ ಮೇಲೆ ಮ್ಯಾನೇಜ್ ಮಾಡೋಕೆ ಸಾಧ್ಯ ಆಗತ್ತಾ ಅಂತ ಅವಕಾಶಕ್ಕೆ ಕಾಯ್ದಿರೋದು ಸ್ಪಷ್ಟ ಆಗತ್ತೆ. ಇನ್ನು ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಖಾತ್ರಿ ಆದ ನಂತರ ವಿಧಿ ಇಲ್ಲದೆ ರಾಜೀನಾಮೆ ತಗೊಳ್ಳೋ ಸ್ಥಿತಿಗೆ ನೀವು ಬಂದಿದ್ದೀರಿ. ನಿಮಗೆ ಪ್ರಾಮಾಣಿಕತೆ ಇದ್ರೆ, ಇದರಲ್ಲಿ ನೀವು ಪಾರದರ್ಶಕವಾಗಿ ನಡ್ಕೊಂಡಿದ್ರೆ ಮೊದಲ ದಿನವೇ 26ನೇ ತಾರೀಕು ಆತ್ಮಹತ್ಯೆ ಮಾಡ್ಕೊಳ್ತಾರೆ, 27ನೇ ತಾರೀಕು ಡೆತ್ ನೋಟ್ ಹೊರಗಡೆ ಬರುತ್ತೆ, 27ನೇ ತಾರೀಕು ರಾತ್ರಿನೇ ಕರೆದು ನೀವು ರಾಜೀನಾಮೆ ತಗೊಳ್ತಿದ್ರಿ. ಆದ್ರೆ ಇದನ್ನ ಯಾವುದನ್ನೂ ಮಾಡದೇ ಇರೋದನ್ನು ನೋಡಿದಾಗ ಇದನ್ನು ಮುಚ್ಚಾಕೋದಕ್ಕೇನೆ ಎಲ್ಲ ಸಂಚು ಮಾಡಿದ್ದೀರಿ ಅನ್ನೋದು ಸ್ಪಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ನೈತಿಕ ಹೊಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕು. ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಕೇವಲ ನಾಗೇಂದ್ರ ರಾಜೀನಾಮೆ ಮಾತ್ರ ಸಾಕಾಗೋದಿಲ್ಲ, ಮುಖ್ಯಮಂತ್ರಿಗಳೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನ ದಾಖಲಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇನೆ. ಅಂದ್ರೆ ಇವರಿಗೆ SC ST ಹಣ ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದ್ರೆ ಹೊಡೆದ್ರು ಹೊಡ್ಕಂಡ್ಲಿ ಅನ್ನೋ ಮನಸ್ಥಿತಿ ಇದೆ. ಇದು ಇವ್ರನ್ನ ನೋಡಿದಾಗ ಈ ಫಕೀರ ಒಬ್ಬ ರಾಜ ಆದಾಗ ಏನ್ ಕತೆ ಬಂತು ಅದೇ ರೀತಿ ಬಂದ್ಬಿಟ್ಟಿದೆ. ಈ ಎರಡನೇ ಬಾರಿ ಇವ್ರು ಮುಖ್ಯಮಂತ್ರಿ ಆದ್ಮೇಲೆ siddaramaiah ನವರು ನಂದು ಇನ್ನೇನು ಮುಗಿತಾ ಬಂತು, ನಾನು ನುಂಗ್ತೀನಿ ನೀವು ನುಂಗಿ ಅಂತ ಫ್ರೀ ಲೈಸೆನ್ಸ್ ಕೊಟ್ಟವ್ರ ರೀತಿನಲ್ಲಿ ಈ ಸರ್ಕಾರ ನಡ್ಕೊಳ್ತಾ ಇದೆ. ಫ್ರೀ ಲೈಸೆನ್ಸ್ ಕೊಟ್ಟರ ರೀತಿನಲ್ಲಿ ನನಗೆ ನನ್ನ ತಾಕತ್ತಿರುವಷ್ಟು ನಾನು ನುಂಗ್ತೀನಿ, ನಿಮಗೆ ತಾಕತ್ತಿರುವಷ್ಟು ನೀವು ನುಂಗಿ ಅಂತ ಫ್ರೀ ಟ್ರೇಡಿಂಗ್ ಲೈಸೆನ್ಸ್ ಕೊಟ್ಟಿರೋ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥದ್ದು ಈ ರಾಜ್ಯದ ಒಂದು ದುರ್ದೈವ ಅಂತ ಹೇಳಬೇಕಾಗತ್ತೆ. ಇಲ್ಲದೇ ಇದ್ರೆ ಇಂಥ ಗಂಭೀರವಾದ ಪ್ರಕರಣದಲ್ಲಿ ಡೇ ಒನ್ ರಾಜೀನಾಮೆ ತಗೊಳ್ಬೇಕಾಗಿತ್ತು. ಇವರಿಗೆ ಹಳೆ siddaramaiah ನವರೇ ಆಗಿದ್ರೆ, ನೈತಿಕತೆ ಉಳಿಸ್ಕೊಳ್ಳುವ siddaramaiah ನವರಾಗಿದ್ರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದ್ದ ದಮ್ಮಿಗೆ ಇವರಿಗಿದ್ದಿದ್ರೆ, ಮುಖ್ಯಮಂತ್ರಿ ಆದ್ಮೇಲೆ ದಮ್ಲೆಸ್ siddaramaiah ನವರಾಗಿದ್ದಾರೆ. ವಿರೋಧ ಪಕ್ಷ ನಾಯಕರಾಗಿದ್ದಾಗಲೇ ಸ್ವಲ್ಪ ದಮ್ಮಿತ್ತು, ಈಗ ದಮ್ಲೆಸ್ siddaramaiah ನವರಾಗಿದ್ದಾರೆ. ಯಾಕೆಂದ್ರೆ ದಮ್ಮಿದ್ದಿದ್ರೆ ಅವತ್ತೇ ರಾಜೀನಾಮೆ ತಗೊಳ್ತಿದ್ರು. ಅವ್ರು ದಮ್ಮಿಲ್ದೇ ಇರೋ ಕಾರಣಕ್ಕೆ ತೇಪೆ ಹಾಕೋ ಮಾತನ್ನೇ ಆಡ್ತಾ ಇದ್ದಾರೆ.